ಓಕೆ.
ಅಲ್ಲಲ್ಲಿ
ಅಶಾವಿ ನಡಿಯವಿ.
ಹಾಕೆಲ್ಲ.
Back to our channel. ತುಂಬ ದಿನ ಆದಮೇಲೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ, Hogenakkal ಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ನನ್ನ ವಿಡಿಯೋ ಕೊನೆವರೆಗೂ ನೋಡಿ, ಯಾರೆಲ್ಲ ಹೋಗಬೇಕು ಅಂದ್ಕೊತೀರೋ ಅವರೆಲ್ಲ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಬನ್ನಿ ನೋಡೋಣ ಹೇಗಿದೆ ಏನು ಅಂತ.
ಇಲ್ಲ, ಯಾಕೆ ಕೆಳಗಿಕ್ಕು. ತಿಂತೈತಾ?
Fun main falls ಮುಗಿಸಿಯಲ್ಲ ಅದಿಲ್ಲಿ ಈ ಕಡೆ ಅದು ಐಲ್ಯಾಂಡ್ ತೋರಿಸಲ್ಲ, ಮತ್ತೆ ಅಲ್ಲಿ ಇಲ್ಲೇ ಹೋಗ್ಬೇಕು.
ಹ್ಞೂ. ಐಲ್ಯಾಂಡ್ ಹತ್ರ ಹೋಗಿ ಬರ್ತಾರೆ.
ಹೋಗಿ ಹಂಗೆ ವಾಪಸ್ಸು.
ಒಳಗಡೆ ಹೋಗ್ಬೇಕಂದ್ರೆ ಐನೂರು ರೂಪಾಯಿ ಅಂತೆ.
ಹ್ಞೂ, ಗೌರ್ಮೆಂಟ್ ಫೀಸ್ ನೋಡ್ಬೇಕು ಎಷ್ಟಿದೆ ಅಂತ.
ಫೋಟೋ ಹಾಕೋತಾರೆ ನೋಡಿ.
ರೋಡ್ ಒಂದ್ ಕಡೆ. ಇಲ್ಲಿ ಬಂದು ನಿಮ್ಗೆ ನೋಡಪ್ಪ ನಾಯಿ ಎಲ್ಲ ಕಾಣುತ್ತೆ. ಹೆಂಗ ಹಿಂಗ
ಹೆಂಗವ ಬೇಗ
ನೀನು ನೋಡವಿ. ನೀನು ನೋಡು. ಒಳಗಡೆ ಹೋಗೋದಿಲ್ವಾ?
ಅವಿ ಮೀನ್ ಹಿಡಿತಿದಾರ ಅವಿ, ನಾವು ಇದೆ ಹಿಡಿಬೋದಂತೆ ನಾವು. ನಮ್ಮ ಅಕ್ಕ ಹೇಳಿದ್ಲು. ಬಾ ಇಲ್ಲಿ ಅವಿ, ಇಲ್ಲಿ ಹಿಡಿತಿದಾರೆ ನೋಡು ಅಲ್ಲ ಹುಡುಗರು. ಅವಿ ನಾವ್ ಹಿಡಿಯೋಣ, ಹಿಡಿಬೋದವಿ, ಎಲ್ಲಿ ತುಂಬಾ ಜನ ಹಿಡಿತಾರೆ.
ಅವಿ
ಹಿಡಿಯೋಣ. ಏನ್ ಮಾಡ್ಬೇಕು ಗೊತ್ತಾ? ತಿಂಡಿ ಹಾಕ್ಬಿಟ್ಟು ಹಿಡಿಬೇಕು. ಹಿಡ್ಕೊಂಡೋಗಣ. ಸೆವೆಲ್ ಬೇಕು ನಮ್ಗೆ.
ಕರೆಕ್ಟಾಗಿ ನೀರು ಬೀಳ್ತೈತಲ್ಲ ಅಂತ ತಕ ಹೋಗಿ ಹಿಡಿಬೇಕು ನಾವಲ್ಲ.
ಹಾ ಬಾ ಹೋಗೋಣ. ಹಿಡಿಯೋಣ ಬಾರೋ.
ಅವ್ರು ಇಲ್ಲಿ ಬಿಟ್ರೆ ಅಲ್ಲಿ ಹಿಡಿತಾರೆ ನೋಡಲ್ಲ ಹುಡುಗರು. ಇಲ್ಲಿ ಎಷ್ಟು ದೊಡ್ಡವು ಹಿಡಿತಾರದ, ಅವ್ರು ಚಿಕ್ಕವಲ್ಲ. ಇಲ್ಲಿ ಈ ಕಡೆ ಬಾ.
ಊರು ಬಾ.
ಹಾಯ್ ಡುಮಾ, ಹೈ ಡುಮಾ, ಹೈ.
ಈ ಅಂಕಲ್ ಮಸಾಜ್ ಮಾತ್ರ ಮಸ್ತಾಗಿ ಮಾಡಿದ್ರು ಅವಿಗೆ. ಬಟ್ ಶೋಲ್ಡರು, ಫೇಸು ಅದೆಲ್ಲ ಅಂತಂದರೆ ಟೂ ಹಂಡ್ರೆಡ್ ಚಾರ್ಜ್ ಮಾಡ್ತಾರೆ. ಆಲ್ ಓವರ್ ಬಾಡಿ ಅಂದರೆ ಫೋರ್ ಹಂಡ್ರೆಡ್ ಅಂತೆ. ಖಂಡಿತ ಮಾಡಿಸ್ಕೊಳ್ಳಿ ಹೋಗೋರೆಲ್ಲ. ಆ್ಯಂಡ್ ತೆಪ್ಪ ರೈಡ್ ಹೋಗಬೇಕು ಅಂದ್ಕೊಳ್ಳೋರಿಗೆ ತೌಸಂಡ್ ಫೈವ್ ಹಂಡ್ರೆಡ್ ಅಂತೆ ಫೋರ್ ಮೆಂಬರ್ಸ್ಗೆ. ಬಟ್ ನೀವು ಗ್ರೂಪಲ್ಲಿ ಹೋದರೆ, ಲೈಕ್ ಫ್ರೆಂಡ್ಸ್ ಫ್ಯಾಮ್ಲಿ ಹೋದರೆ ಚೆನ್ನಾಗಿರುತ್ತೆ. ಹಾಗೆ ಅವರೆಲ್ಲ ಸ್ಕ್ಯಾಮ್ ಮಾಡ್ತಾರೆ, ಹುಷಾರಾಗಿರಿ. ಯಾಕೆ ಅಂತಂದರೆ ಐಲ್ಯಾಂಡ್ಗೆಲ್ಲ ಕರ್ಕೊಂಡು ಹೋಗಲ್ಲ ಅಂತೆ, ಸುಮ್ಮನೆ ಹಂಗೆ ಹೋಗಿ ಕರ್ಕೊಬಂದುಬಿಡ್ತಾರಂತೆ, ಒನ್ ಅವರ್ ಅಂತ ಅಷ್ಟೇನಂತೆ. ಬಟ್ ಐಲ್ಯಾಂಡ್ಗೆ ಹೋಗಿ ಫೋಟೋ ತೊಗೋಬೇಕಂದ್ರೆ ಐನೂರು ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ, ಅದು ಇದು ಅಂತಿದ್ದರು. ಅದು ನಿಮಗೆ ಬಿಟ್ಟಿದ್ದು, ಹೋಗೋರು ಹೋಗ್ಬೋದು. ಬಟ್ ನನ್ನ ಅಭಿಪ್ರಾಯ ಏನಂದರೆ ಬರೀ ಐದು ನಿಮಿಷಕ್ಕೆ ಬರೀ ಒಂದೊಂದು ಫೋಟೋಗೆ ಐನೂರು ರೂಪಾಯಿ ಜಾಸ್ತಿ ಅನ್ನಿಸ್ತು. ಐನೂರು ರೂಪಾಯಿ ಇದ್ದರೆ ಯಾರಾದರೂ ಒಂದು ನಾಲ್ಕೈದು ಜನಕ್ಕೆ ಊಟ ಕೊಡಿಸಿದ್ರೆ ಹೊಟ್ಟೆ ಆದರೂ ತುಂಬುತ್ತೆ ಅಂತ ಸುಮ್ಮನೆ ಆದ್ವಿ, ನಾವು ಹೋಗಲಿಲ್ಲ. ಬಟ್ ಇಲ್ಲಿ ಹೋಗೋರು ದಯವಿಟ್ಟು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಹೋಗಿ. ಹಾಗೇ ಮೀನು ತಿನ್ನೋಕ್ಕಂತ ಹೋದೆ, ಬಟ್ ಮೀನು ಅಷ್ಟೊಂದು ನನಗೇನು ಇಷ್ಟ ಆಗಿಲ್ಲ. ಅದು ಬಿಟ್ಟರೆ ನಾವು ಮೀನು ಹಿಡಿಯೋಕ್ಕೆ ಟ್ರೈ ಮಾಡಿದ್ವಿ, ಆದರೆ ಒಂದು ಮೀನು ಬಿದ್ದಿಲ್ಲ. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾವು ಹೋಗಿದ್ದು ವೀಕೆಂಡಲ್ಲಿ. ವೀಕೆಂಡಲ್ಲಿ ಸ್ವಲ್ಪ ಜಾಸ್ತಿ ಜನ ಇದ್ದಾರೆ. ಅದು ಬಿಟ್ಟರೆ ಇನ್ನೆಲ್ಲ ಓಕೆ. ಅಲ್ಲಿ ಕೋತಿಗಳಿವೆ. ನೀವು ಯಾರಾದರೂ ಏನಾದರೂ ತಿಂಡಿ ಕೊಡೋ ಹಾಗಿದ್ದರೆ ರೋಡಿಂದ ಆಚೆ ಕೊಡಿ, ದಯವಿಟ್ಟು ರೋಡಲ್ಲಿ ಕೊಡಬೇಡಿ. ಯಾಕೆಂದರೆ ಗಾಡಿಯಲ್ಲಿ ಹೋಗೋರ್ಗೂ ತೊಂದರೆ, ಅವಕ್ಕೂ ತೊಂದರೆ. ಆದ್ದರಿಂದ ಹೇಳ್ತಾ ಇದ್ದೀನಿ. ಬಟ್ ಕೊಡೋ ಹಾಗಿಲ್ಲ, ಅಲ್ಲಿ ರಿಸ್ಟ್ರಿಕ್ಷನ್ ಹಾಕಿದ್ದಾರೆ. ನಿಮ್ಮ ಹತ್ರ ಇದ್ದು ಏನಾದರೂ ಕೊಡಬೇಕು ಅನ್ಸಿದ್ರೆ ರೋಡಿಂದ ಆಚೆ ಕೊಡಿ ದಯವಿಟ್ಟು. ಯಾಕಂದರೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಮಂಗಗಳು ರೋಡಲ್ಲಿ ಕಿತ್ತಾಡ್ತಿದ್ದಾವೆ ನೋಡಿ.
ಕೇತ ಈ ಥರ ಮಾಡಕ್ಕೆ.
ಸೊ ಹಾಗೆ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೊನೆಯವರೆಗೂ ನೋಡಿ, ಎಂಜಾಯ್ ಮಾಡಿ. Thank you for watching.
ಅಣ್ಣ ಸೈಡ್ ಕೊಡಿ ಅಣ್ಣ, ಗಾಡಿಗಳು ಬರ್ತಿವೆ. ಹಲೋ, ಓಯ್ side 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 guys. Hi everybody, ಹೇಗಿದ್ದೀರಾ?
ಬಿಸಾಕಿ.
ಇಲ್ಲಿ ಹಾಕಿದ್ದಾರೆ, ಇಲ್ಲಿ ಹಾಕಿದ್ದಾರೆ. ಬೇಡ ವಿ, ತುಂಬ ಇದಾವೆ ವಿ.
ಯಾಕೆ?
ಹಾಯ್ ಗಾಯ್ಸ್, ಅವಿ ನಡಿ ಅವಿ ಪ್ಲೀಸ್.
ಯಾಕೆ ಇಲ್ಲ?
ಅಲ್ಲಲ್ಲಿ.
ಅಶವಿ ನಡಿಯವಿ.
ಹಾಕೆಲ್ಲ. ಯಾಯ್, ಅಷ್ಟೇ ಖಾಲಿ ಆಯ್ತಾ?
ಅಯ್ಯೋ ನಡಿಯವಿ, ಓಕೆ ತಂದಿದೆ ನಡಿ, ಇನ್ನೂ ಸ್ವಲ್ಪ ಇದೆ, ಬೇಡ.
ಖಾಲಿ ಆಯ್ತಾ? ಹಾಕ್ಬಿಡು, ಎಲ್ಲ ಹಾಕ್ಬಿಡು.